ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2024ರ ಆಗಸ್ಟ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ನೋಡಿ, ಸಿಂಹರಾಶಿಯಲ್ಲಿ ಜನ್ಮದಲ್ಲಿ ರವಿ ತುಂಬ ಪವರ್ಫುಲ್ಲು, ಸ್ಟ್ರಾಂಗ್ ಆಗಿ ಅತ್ಯಂತ ಯಶಸ್ಸು. ಬುಧ ಮತ್ತು ಶುಕ್ರ ಲಾಭಸ್ಥಾನದಲ್ಲಿ ಕೇತುಗ್ರಹ ಇರ್ತಕ್ಕಂಥದ್ದು. ನೋಡಿ, ಸಾಲ ಬಾಧೆ ಜಾಸ್ತಿ ಆಗ್ತಾ ಇರುತ್ತೆ, ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ ಸಿಂಹರಾಶಿಯವರಿಗೆ. ದುಡ್ಡು ಬರ್ತಾ ಇರುತ್ತೆ, ಆದರೂ ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಬಾ ನಾಳೆ ಬಾ, ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ. ಅನೇಕ ರೀತಿಯ ಸಮಸ್ಯೆಗಳು ಗೊಂದಲ ಕೂಡ ಆಗ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ಸಿಂಹರಾಶಿ ಏನಾಗುತ್ತೆ, ಕುಂಭರಾಶಿಯಲ್ಲಿ ಶನಿ ಇರುವುದರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಕಿರಿಕಿರಿ ಉಂಟಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಕೊಟ್ಟಂಥ ಹಣ ಕೂಡ ವಾಪಸ್ಸು ಬರಲ್ಲ ಹೇಳ್ತಕ್ಕಂಥದ್ದು. ವ್ಯವಹಾರ ಕ್ಷೇತ್ರದಲ್ಲಿ ಇರುವುದು ಸ್ವಲ್ಪ ಮಂದಗತಿ ಆಗ್ತಾ ಇರುತ್ತೆ. ಹೊಸದಾಗಿ ಯಾವುದಾದ್ರೂ ವ್ಯವಹಾರ ಕ್ಷೇತ್ರ ಮಾಡ್ತಾ ಇದ್ದರೆ ಅಲ್ಲೂ ವ್ಯವಹಾರ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮೀನರಾಶಿಯಲ್ಲಿ ರಾಹು ಇರುವುದರಿಂದ ಶರೀರವು ಕೂಡ ಸೌಖ್ಯ ಇರಲ್ಲ ಹೇಳ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಯಾವ ಗ್ರಹಗಳ ಬಲವೇ ಅತ್ಯುತ್ತಮ ಇಲ್ಲ, ಗೋಚಾರದಲ್ಲೂ ಕೂಡ ಗ್ರಹಗಳ ಯೋಗಪ್ರದವಾಗಿಲ್ಲ. ಸಿಂಹರಾಶಿಯ ಗೋಚಾರದಲ್ಲೂ ಕೂಡ ತುಂಬ ಕಷ್ಟಕರವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕುಟುಂಬದಲ್ಲೂ ಕೂಡ ಕಿರಿಕಿರಿ ಉಂಟಾಗ್ತಾ ಇರುತ್ತೆ ಹಣದ ವ್ಯವಹಾರ ವಿಚಾರದಲ್ಲಿ. ಕಮಿಟ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೊಸದಾಗಿ ಉದ್ಯೋಗ ಮಾಡಬೇಕು ಅಂದರೆ ಅದು ಆಗ್ತಾ ಇಲ್ಲ. ಏನು ಮಾಡೋದು, ಯಾವ ರೀತಿ ದುಡ್ಡನ್ನು ಹಂಚ್ಕೊಳ್ಬೇಕು, ಏನು ಮಾಡಬೇಕು ಅಂತಕ್ಕಂಥ ಎಲ್ಲ ಒಂದು ಮನಸ್ಸಿನ ಚಿಂತೆ ಉಂಟಾಗ್ತಾ ಇರುತ್ತೆ. ಹಾಗೆ ಸಿಂಹರಾಶಿ ವಧುವರರಿಗೂ ಕೂಡ ಕಂಕಣ ಭಾಗ್ಯ ಒದಗಿ ಬರ್ತಾ ಇಲ್ಲಲ್ಲ, ಮದುವೆ ವಿಚಾರಕ್ಕೆ ಗೊಂದಲಗಳು ಉಂಟಾಗುತ್ತೆ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಕೊಂಚ ಏರುಪೇರು ಉಂಟಾಗ್ತಾ ಇರುತ್ತೆ. ಯಾವುದು ಓದಬೇಕು, ಯಾವುದು ಓದಬಾರ್ದು, ಹೀಗೆ ಈ ಥರದ ಒಂದಷ್ಟು ಫಲಿತಾಂಶಗಳಲ್ಲೂ ಕೂಡ ನಿರೀಕ್ಷೆ ಮಾಡಲಿಕ್ಕಾಗಲ್ಲ ಹೇಳತಕ್ಕಂಥದ್ದು. ಅನೇಕ ರೀತಿಯ ಸಮಸ್ಯೆಗಳು ಕೂಡ ಎದುರಾಗ್ತಾ ಇರತಕ್ಕಂಥದ್ದು. ಜೀವನದ ರೀತಿಯ ತೊಂದರೆಗಳು, ತಾಪತ್ರೆಗಳು ಇವೆಲ್ಲವೂ ಕೂಡ ಬರ್ತಾ ಇರ್ತಕ್ಕಂಥದ್ದು.
ಹಾಗೆ ವಿದೇಶದಲ್ಲಿರ್ತಕ್ಕಂತಹ ಉದ್ಯೋಗ ಮಾಡ್ತಾ ಇರ್ತಕ್ಕಂಥವರಿಗೆ ನೋಡಿ, ಸಿಂಹರಾಶಿಯವರಿಗೆ ತುಂಬ ಚೆನ್ನಾಗಿ ರಾಹು ದ್ವಿತೀಯ ಸ್ಥಾನದಲ್ಲಿ, ನಿಮ್ಮ ಜಾತಕದಲ್ಲಿ ರಾಹು ದ್ವಿತೀಯ ಸ್ಥಾನದಲ್ಲಿ ಏನಾದ್ರು ಇದ್ದಿದ್ರೆ, ಎರಡನೇ ಮನೆಯಲ್ಲಿದ್ದರೆ, ನಿಮ್ಮ ಜಾತಕ ಸಹ ನೋಡ್ಕೊಳ್ಳಿ, ರಾಹು ತುಂಬ ದ್ವಿತೀಯ ಸ್ಥಾನ ಇದ್ದರೆ ಆಕಸ್ಮಿಕವಾಗಿ ಧನಪ್ರಾಪ್ತಿಯಾಗತ್ತೆ. ಆಗಸ್ಟ್ ತಿಂಗಳಲ್ಲಿ ನಿಮಗೆ ಗೊತ್ತಿಲ್ಲದಂತೆಯೇ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕೋಟಿಗಟ್ಟಲೆ ಹಣ ಜಮಾ ಆಗತ್ತೆ ಹೇಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ. ಅದು ಎರಡನೇ ಮನೆ ರಾಹು ತುಂಬ ಪವರ್ಫುಲ್ ಇರಬೇಕು. ಅಷ್ಟೇ ಅಲ್ಲ, ರವಿ ದಶ ನಡೀತಾ ಇದ್ದರೆ ತುಂಬ ಯೋಗಪ್ರದವಾಗಿರುತ್ತೆ ಹೇಳ್ತಕ್ಕಂಥದ್ದು. ನಿರೀಕ್ಷೆಗೂ ಮೀರಿ ನೀವು ಆಗಸ್ಟ್ ತಿಂಗಳಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀರಿ. ನಿರೀಕ್ಷೆಗೂ ಮೀರಿ ಧನಪ್ರಾಪ್ತಿಯಾಗತ್ತೆ ಸಿಂಹರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ. ವೀಕ್ಷಕರು ನೆನಪಿಟ್ಕೊಳ್ಳಿ, ನಾ ಹೇಳ್ತಕ್ಕಂಥ ಯೋಗ ಮತ್ತು ಗ್ರಹ ನಿಮ್ಮ ಜಾತಕದಲ್ಲಿರಬೇಕು, ಆಗ ಮಾತ್ರ ಅದು ಸಾಧ್ಯವಾಗತ್ತೆ. ಇಂತಹ ಫಲಾಫಲಗಳು ಜಾತಕದಲ್ಲಿ ವಿಮರ್ಶಿಸಿ ಚಿಂತನೆ ಮಾಡಿಕೊಳ್ಬೇಕಾಗತ್ತೆ. ಬೇರೆ ಥರದ ಏನಾದರೂ ಸಮಸ್ಯೆಗಳಿದೆಯಾ, ಅಥವಾ ಬೇರೆ ಥರ ಏನಾದರೂ ಹೊರಗಡೆ ಭಾರಾಮತಿಯಾದಂತಹ ಪ್ರಯೋಗಗಳು ಎಲ್ಲವೂ ಕೂಡ ಇದೆಯಾ, ಇದೆಲ್ಲ ಚಿಂತನೆ ಮಾಡಿದಾಗ ಮಾತ್ರ ಇವೆಲ್ಲವೂ ಕೂಡ ಸಿಗುತ್ತೆ. ಅಂದರೆ ಯೋಗ ಇದ್ದರೂ ಕೂಡ ಎಲ್ಲ ಒಂದು ಕಡೆ ಯೋಗ ನಮಗೆ ಸಿಗ್ತಾ ಇಲ್ಲಲ್ಲ, ಯೋಗ ನಮಗೆ ಒಳ್ಳೇದಾಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು, ಕಾಡಿಸ್ತಾ ಇರ್ತಕ್ಕಂಥದ್ದು, ಪೀಡಿಸ್ತಾ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹಾಗೆ ಹೊಸದಾಗಿ ಉದ್ಯೋಗ ಲಭಿಸ್ತಕ್ಕಂಥದ್ದು, ಎಷ್ಟೋ ದಿನದಿಂದ ಉದ್ಯೋಗ ಸಿಗ್ತಾ ಇಲ್ಲಲ್ಲ, ಉದ್ಯೋಗದ ಕಿರಿಕಿರಿ ಈ ಥರ ಒಂದಷ್ಟು ನಡೀತಾ ಇರುತ್ತೆ. ಅಂದರೆ ಅದು ಲಭಿಸ್ತಾ ಇರ್ತಕ್ಕಂಥದ್ದು, ಉದ್ಯೋಗ ಫಲಪ್ರದವಾಗತಕ್ಕಂಥದ್ದು. ಹೀಗೆ ನಾನಾ ಥರದ ಒಂದಷ್ಟು ಬಾಧೆಗಳು ಉಂಟಾಗ್ತಾ ಇರುತ್ತೆ. ಸಿಂಹರಾಶಿಯವರಿಗಂತೂ ಯೋಗ ಚೆನ್ನಾಗಿ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಖಂಡಿತವಾಗಿಯೂ ಚೆನ್ನಾಗಿ ಇದ್ದೇ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ವಾಹನ ಚಾಲನೆ ಮಾಡಬೇಕಾದ್ರೆ ಸ್ವಲ್ಪ ಜಾಗೃತವಾಗಿದ್ದರೆ ಬಹಳ ಒಳ್ಳೆಯದು. ಎಲ್ಲೋ ಒಂದು ಕಡೆ ಅಪಘಾತಗಳು ಸಂಭವಿಸ್ತಕ್ಕಂಥದ್ದು ಆಗಸ್ಟ್ ತಿಂಗಳಲ್ಲಿ. ದೂರದ ಪ್ರಯಾಣ ಬಗ್ಗೆ ಆಲೋಚನೆ ಮಾಡಿ, ಎಲ್ಲೋ ಒಂದು ಕಡೆ ನಿಮ್ಮ ಶರೀರ ಬಾಧೆಗಳು ಕೂಡ ಬರಬಹುದು ಹೇಳ್ತಕ್ಕಂಥದ್ದು. ಹೀಗೆ ಹತ್ತು ಹಲವು ಸಮಸ್ಯೆಗಳು ಕೂಡ ಇದೆ, ಉತ್ತಮ ಯೋಗವೂ ಕೂಡ ಇದೆ. ಹಾಗಾದರೆ ವೀಕ್ಷಕರೇ, ಒಮ್ಮೆ ನಿಮ್ಮ ಜಾತಕಗಳನ್ನೆಲ್ಲ ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ಆಂಜನೇಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ಆಂಜನೇಯ ಅನುಗ್ರಹ ಸದಾ ಸಿಗಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ.